ನನಗೆ ತಿಕ್ಕ ಮಕ್ಕಳ ಉರಿತಾ ಇದೆಯೋ.
ಟೈಮ್ ಎಷ್ಟು?
Like 30 minutes early.
ನಾವು what is the solution?
ಈ ತರ ಎಲ್ಲ ಮಾಡ್ಬೇಕಂದ್ರೆ ಬೇಜಾರಾಗುತ್ತೆ ಅಲ್ವಾ? ಬಟ್
ಹೊಟ್ಟೆ
ಬೇಕು ಅಂತ ಇವಾಗ ಇಲ್ಲಿ ಬಂದಿದ್ದೀವಿ.
ಏ, ಅಷ್ಟೊಂದಿದೆ ಬಟ್ ನೋಡಿ ಎಷ್ಟು ಕ್ಯೂಟ್ ಆಗಿದೆ. Bye bye. Hi guys, so ಇವಾಗ ನಾವು ಎಲ್ಲಿ ಹೋಗ್ತಾ ಇದೀವಿ? But we are super excited because
Yes, guess, guess.
guess ಎಲ್ಲ ನೀನು ಒಂದು 20 ಸತಿ ಸ್ಟೋರಿ ಹಾಕಿ ಎಲ್ಲರಿಗೂ ಹೇಳಿದ್ಯಾ? ಸೊ ಹೇಳಿಲ್ವಾ?
ಯಾರು?
ಓಕೆ, ಥಂಬ್ನೇಲ್ ನೋಡಿ ಗೊತ್ತಾಗುತ್ತೆ. But yeah, we are finally going to Goa.
She finally.
ನಾನು ಫೈನಲಿ, ಸೊ ನಾನು ದೊಡ್ಡೋಳಾಗಾದ್ಮೇಲಿಂದ, like as an adult, I've never gone Goa. So I told Vade, let's experience New Year in Goa together. And ನಮ್ಮ ಜೊತೆ ಟೂ ಸ್ಪೆಷಲ್ ಗೆಸ್ಟ್ಸ್ ಕೂಡ ಬರ್ತಾ ಇದ್ದಾರೆ. ನಿಮಗೆ ತೋರಿಸ್ತೀನಿ ಸ್ವಲ್ಪ ಹೊತ್ತಲ್ಲಿ. ವಡೆ ಗ್ರೇಪ್ಸ್ ತಿಂತಾನೆ, ದ್ರಾಕ್ಷಿ ಒಬ್ಬನೇ ಫುಲ್ ಖಾಲಿ ಮಾಡ್ತಾರೆ. ಗೈಸ್, ಸೊ ನಮ್ಮ ಜೊತೆ ಇದು next friend who's coming on the trip is
Hello,
hi, I love you.
ತುಂಬಾ excited ಆಗಿದ್ದೀನಿ. This the first trip together ಅಂತ. ಹೆಂಗಿರುತ್ತೋ ಏನೋ ಗೊತ್ತಿಲ್ಲ, but I know it's gonna be fun ಅಂತ for sure, and lil expensive also, guys.
For sure. Guys, ನಮಗೆ ಗೋವಾ ಎಕ್ಸ್ಪೆನ್ಸಸ್ ಬಗ್ಗೆ ಗೊತ್ತಾಗಬೇಕಂದ್ರೆ you can check out Veekshita's vlog.
Vlog please check ಮಾಡಿ. ಎಲ್ಲ ಎಕ್ಸ್ಪೆನ್ಸಸ್ ಎಷ್ಟು ಖರ್ಚಾಗಿದೆ ಅಂತ ಎಲ್ಲ ಗೊತ್ತಾಗುತ್ತೆ ನಿಮ್ಗೆ, is it worth it or not.
Hi Hari, ಎಷ್ಟು ಬೇಗ ಬಂದ್ಬಿಟ್ಟಿದ್ದೀರಾ?
Hi. I'm like 30 minutes early.
time ಎಷ್ಟು? 30 minutes early to lunch.
Actually, yeah. Sorry. Sorry, guys.
Nervous, look at him.
Sorry, guys. Usually I don't come late.
ಆಹಾ. ಆಲ್ಸೋ ಗೈಸ್, ಇವತ್ತು ನಾವೊಬ್ಬರು ಸಹನಾ ಅವ್ರನ್ನ ಮೀಟ್ ಮಾಡಿದ್ವಿ ಇಲ್ಲೇ BTM layout ಅಲ್ಲೇ ಇರೋದು. Very sweet she is. Thank you for your sweet words.
Welcome ma'am, you most welcome. ನಿಮ್ಮ ವಿಡಿಯೋಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ಪಾಡ್ಕಾಸ್ಟ್ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಯೂಸ್ಫುಲ್ ಕಂಟೆಂಟ್ನೇ ಹಾಕ್ತಾ ಇದ್ದೀರಾ ನೀವು ವಿಡಿಯೋದಲ್ಲಿ.
Yay, thank you, thank you so much.
You are such a inspiring woman for all those girls.
ಇದಕ್ಕೆಲ್ಲ ದುಡ್ಡು ಕೊಟ್ಟಿಲ್ಲ guys.
ಹೌದು, ನಾನೇ ನೋಡಿ ಬಂದು ಮಾತಾಡ್ಸಿರೋದು.
Thank you, thank you, thank you so much.
ತುಂಬಾ ಖುಷಿ ಆಯ್ತು ನಿಮ್ನ ನೋಡಿ. Such a sweet person Disha ma'am ಅವರು.
Very sweet.
But you said 6 hours.
Wait Vade, wait Vade.
Why am I seeing 7 hours?
Okay guys, ನಾವೀಗ ಹೊರಡ್ತಾ ಇದ್ದೀವಿ. 6 hours 55 minutes drive ಇದೆ. 9:30ಗೆ ಹುಬ್ಳಿಗೆ ರೀಚ್ ಆಗ್ತಾ ಇದ್ದೀವಿ. We are doing a pit stop.
9:30ಗೆ ಅಲ್ಲ, ಅಲ್ಲಿ ಇನ್ನೂ 2 ಅವರ್ ಆಡ್ ಮಾಡೋದಕ್ಕೆ 11:30.
11:30 reach ಆಗ್ತಾ ಇದ್ದೀವಿ. ಬೈ ವಡೆ, ಕ್ಯಾಮ್ರಾ ಬೈ.
ನನಗೆ ತಿಕ್ಕ ಮಕ್ಕಳ ಉರಿತಾ ಇದೆ ಇವಾಗ.
Actually, ನಾನು ಮಾತಾಡಿಲ್ಲ.
ಗೈಸ್, ಏನಾಯ್ತು ಗೊತ್ತಾ? ಈಗಷ್ಟೇ when I was like, Veekshita, ನೀನು ಯಾರಾದರೂ ಚೆನ್ನಾಗಿರೋ ಹುಡುಗಿನ ಕರ್ಕೊಂಡು ಬರ್ತೀಯ ಅನ್ಕೊಂಡೆ. ಸೊ ಆಬ್ವಿಯಸ್ಲಿ ಅದ್ರ ಅರ್ಥ ಏನಂದ್ರೆ ಹೀಸ್ ಇಂಪ್ಲೈಯಿಂಗ್ that ನಾನು ವೀಕ್ಷಿತಾ ಚೆನ್ನಾಗಿಲ್ಲ ಅಂತ.
Correct.
ಅದಕ್ಕೆ Hari has something to say. Please Hari, tell,
ಅವ್ನು ಹೇಳಲ್ಲ ಇವಾಗ.
tell
What is
tell Hari.
I was gonna say what.
ಎಲ್ಲ ರೀ.
ಅದು ಫ್ಲೋ ಅಲ್ಲಿ ಬರುತ್ತೆ, ಹಂಗೆ ಬರಲ್ಲ ಅದು.
ಫ್ಲೋ ಅಲ್ಲಿ ಬರುತ್ತೆ. ಹರಿ ಕವರ್ ಅಪ್ ಹೆಂಗ್ ಮಾಡ್ತಾ ಇರೋದು ಅಂದ್ರೆ, ಚೆನ್ನಾಗಿರೋ ಹುಡುಗಿರು ಚೆನ್ನಾಗಿರೋ ಹುಡುಗಿರ್ನ ಫ್ರೆಂಡ್ಸ್ ಮಾಡ್ಕೊಳ್ತಾರೆ, because angels will be friends with angels ಅಂತ ಹೀಸ್ ಕವರಿಂಗ್ ಅಪ್. ಇವಾಗ ನಾಚಿಕೆ ಆಗ್ತಾ ಇದೆ.
ವಾಟ್ಸ್ಆಪ್, ಹೇಗಿದ್ದೀರಾ? How is your new year going? ನಮ್ ನ್ಯೂ ಇಯರ್ ಹೆಂಗ್ ನಡೀತಿದೆ? ಸೊ ನಮ್ ನ್ಯೂ ಇಯರ್ ಆಕ್ಚುಲಿ ಇನ್ನೊಂದ್ 2 ದಿವಸ ಮುಂಚೆನೆ ಸ್ಟಾರ್ಟ್ ಆಗ್ಬಿಡುತ್ತೆ. So let's have fun.
Fortunately or unfortunately ನಾವ್ ಈ ಸತಿ ಇವರಿಬ್ರು ಹುಡುಗರ ಜೊತೆ ಹೊರಗಡೆ ಹೋಗ್ಬೇಕಂತ ಅನ್ಕೊಂಡಿದೀವಿ. Not sure how it's gonna be.
100% ನಾವಂತೂ ಅನ್ಫಾರ್ಚುನೇಟ್ಲಿ, ಫಾರ್ಚುನೇಟ್ಲಿ ಅಂತೂ ಅಲ್ಲ.
100% ನಾನು ವೀಕ್ಷಿತ ಅಂತೂ ಮಜಾ ಮಾಡ್ತೀವಿ.
ಹಾ,
ಇವರಿಬ್ರು ಏನೋ ಥಾಯ್ ಸ್ಪಾ ಮಾಡಿಸ್ಕೊಳಕ್ ಹೋಗ್ತಾ ಇದಾರಂತೆ.
ಎಕ್ಸ್ಪೆಕ್ಟೇಷನ್ಸ್ ನೋಡಿ ಗೈಸ್, ಹುಡುಗರು ಎಕ್ಸ್ಪೆಕ್ಟೇಷನ್ಸ್ ಏನೇನ್ ಯೋಚನೆ ಇರುತ್ತೆ ಗೋವಾ ಅಂದ್ರೆ.
Will see. ಈ ವ್ಲಾಗಲ್ಲಿ ಮುಂದೆ ಮುಂದೆ ನೋಡ್ತೀರಾ. ಹಾಯ್ ಗಾಯ್ಸ್, ಸೊ ಈಗ 4 ಗಂಟೆ ಆಗಿದೆ. ಎಷ್ಟು ವಡೆ, ಎಷ್ಟು ಡ್ರೈವ್ ಮಾಡಿದೀವಿ? ಮಾಡಿದ್ಯಾ? Sorry.
2 hours.
Okay, so 2 hours 100 kilometers and we have stop for ಊಟ, ಲಂಚ್ ಮಾಡುವ, First break.
2 hours, 2 hours, guys. And we are stopping for ಊಟ. First break.
Okay guys, so ಲಂಚ್ಗೋಸ್ಕರ ಈ ಜಾಗಕ್ಕೆ ಬಂದಿದ್ದೀವಿ. It looks so pretty.
ನಾವು ಏನೇನು ತಿಂದ್ವಿ, ನಮ್ಮ ಬಿಲ್ ಎಷ್ಟಾಯಿತು, ನಮ್ಮ ಟೋಟಲ್ ಟ್ರಿಪ್ ಬಜೆಟ್ ಎಷ್ಟಾಯಿತು ಅಂತ ಎಲ್ಲ ತಿಳ್ಕೊಬೇಕಂದ್ರೆ please go and watch Veekshita's vlog. ಅವ್ರು ಅದರಲ್ಲಿ ಫುಲ್ ಡೀಟೇಲ್ ಆಗಿ ನಮ್ಮ ಬಜೆಟ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ.
Hi guys, so ಈಗ ಫೈನಲಿ ಒಂದು ಟೀ ಬ್ರೇಕ್ ತಗೊಳ್ತಾ ಇದೀವಿ ಲಂಚ್ ಆದ್ಮೇಲೆ.
Coffee
ಪಾಪ ಅವದೇ ಫುಲ್ ಡ್ರೈವ್ ಮಾಡ್ಕೊಂಡು ಮಾಡ್ಕೊಂಡು, ಇವನಿಗೆ ಡ್ರೈವಿಂಗ್ ಇಷ್ಟ ಅಂತ ಹೇಳ್ತಾನೆ ಆಯ್ತಾ. ಸೊ ಇವನಿಗೆ ಡ್ರೈವಿಂಗ್ ಮೇಲೆ ಫುಲ್ ಆಸೆ ಹೊಟ್ಟೋಗ್ಬಿಡ್ಬೇಕು, ಅಷ್ಟೊಂದು ಡ್ರೈವ್ ಮಾಡಿಸ್ತಾ ಇದ್ದೀವಿ. How you feeling ವಡೆ driving so much?
good.
Good. Okay, ವೆಜ್.
Veg ಇದು.
ನಿಮ್ಗೆ ಕಾಫಿ ಬೇಕಲ್ಲ. ಇಲ್ಲಿ ಅಲ್ಲೋ ಪುರೋಹಿತ್ ಅಂತ ಜಾಗಕ್ಕೆ ಬಂದಿದ್ದೀವಿ. Let us see. Guys, so ನಾವಿಲ್ಲಿ ಏನದು ಪನೀರ್ ಪಕೋಡ ಆರ್ಡರ್ ಮಾಡಿದ್ರಿ. She is having coffee, Vinay ಕೂಡ ಕಾಫಿ. ಸೊ ಹರಿ ನಮಗೆ ಫುಡ್ ರಿವ್ಯೂ ಈಗ ಕೊಡ್ತಾರೆ. ಹರಿ, ಹೇಗಿದೆ ಪನೀರ್ ಪಕೋಡ?
ಚೆನ್ನಾಗಿದೆ. It's little raw, but ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ.
ರಾನಾ?
ರಾ ರಾ.
ರಾ. But how was paneer pakoda?
No, I don't like it. Full ಇಟ್ಟಿಟ್ಟು.
ಅಲ್ಲ, ಛೇ,
I like coffee.
ನಂಗೆ ಕಾಫಿ ಎಲ್ಲಿದ್ರು ಇಷ್ಟ ಆಗುತ್ತೆ ಬಿಡು. ಹಾಯ್ ಗಾಯ್ಸ್, ಸೊ ಈಗಷ್ಟೇ ನಾವು ಹುಬ್ಳಿ ರೀಚ್ ಆಗಿದ್ದೀವಿ.
ನಾವು ಬುಕ್ ಮಾಡಿದ ಹೋಟೆಲ್ ಹೆಸರು ಮೆಟ್ರೋಪಾಲಿಸ್ ಅಂತ. ಎಕ್ಸ್ಪೀಡಿಯಲ್ಲಿ ಬುಕ್ ಮಾಡಿದ್ವಿ. ಆ್ಯಕ್ಚುಲಿ 2 ಸಪ್ರೇಟ್ ರೂಮ್ಸ್ ಬುಕ್ ಮಾಡಿದ್ವಿ. ಇವ್ರು ಮೋಸ ಮಾಡಿಬಿಟ್ರು ನಮಗೆ. ಇಲ್ಲಿ ಬಂದಾದ್ಮೇಲೆ ತುಂಬ ಮೋಸ ಮಾಡಿಬಿಟ್ರು. ಇಲ್ಲಿ ಬಂದಾದ್ಮೇಲೆ ಒಂದೇ ರೂಮ್ ಇದೆ ಅಂತ ಕೊಟ್ಟರು, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು, ಅಡಿಷ್ನಲ್ ಬೆಡ್ಸ್ ಕೊಡ್ತಾರಂದ್ರು. ಆ್ಯಂಡ್ ನಾವು ಮಾಡಿರೋ ಫುಲ್ ಪೇಮೆಂಟ್ಗೆ no refund, no discount, no nothing. ನಾವೇನೂ ಮಾಡೋಕ್ಕಾಗಲ್ಲ, ಅಪ್ಲಿಕೇಶನ್ ಪ್ರಾಬ್ಲಮ್ ಅಂತ ಹೇಳಿದ್ರು. ಅಲ್ಲ, ನಾವು ಅದನ್ನು ನಂಬ್ಕೊಂಡು ಹಿಂಗೆ ಬಂದು ಅವ್ರು ಈ ಥರ ಮಾಡಿದ್ರೆ ಸರಿನಾ? ಅವ್ರ ಮ್ಯಾನೇಜರ್ ಕೂಡ ಏನು ಮಾಡೋಕ್ಕಾಗಲ್ಲ ಅಂದರು. ಎಕ್ಸ್ಪೀಡಿಯಾ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೋದರೆ ಅವ್ರ ಕಡೆಯಿಂದನೂ ಏನು ರೆಸ್ಪಾನ್ಸ್ ಇರಲಿಲ್ಲ.
Discount if you had booked through our site, ma'am, I would have given you discount.
No, so now what is this
ಕಾಲ್ ಮಾಡ್ತೀವಿ. It's you are wasting our time also.
So what happened, Dikshita? Why are you upset?
Upset ಏನೂ ಇಲ್ಲ. ಇಲ್ಲಿ ಆಕ್ಚುಲಿ ಬಂದ್ವಿ. ಸೊ ನಮ್ ಬೆಂಗಳೂರೇ ಬೇರೆ ಬೇರೆ ಕಡೆ ಹೋದಾಗ ಅಲ್ಲಿ ಎಕ್ಸ್ಪೀರಿಯನ್ಸ್ ಬೇರೆನೇ ಇರುತ್ತೆ ಅಲ್ವಾ? ಇಲ್ಲಿ ಹುಬ್ಬಳ್ಳಿನಲ್ಲಿ ಏನು ಅಂದ್ರೆ, ಆಸ್ ಅ ಕಪಲ್ ನೀವು ಬಂದ್ರೆ ಅವ್ರು ನಿಮಗೆ ರೂಮ್ ಕೊಡಲ್ಲ ಒಂದು, which is fair enough. ಒಂದೊಂದು place ಅಲ್ಲಿ ಒಂದೊಂದು ರೀತಿ ಇರುತ್ತೆ.
And we book two separate rooms.
Correct, two separate rooms book ಮಾಡಿದೀವಿ. So we thought we'll stay and they'll stay, but ನಾವು ಇಲ್ಲಿ ಟೂ ರೂಮ್ಸ್ ಇಲ್ಲ. ಅಂಡ್ ಒಂದ್ ಸ್ವೀಟ್ ರೂಮ್ ನಲ್ಲಿ ಎರಡು ಕಿಂಗ್ ಬೆಡ್ ಅಂತ ನೋಡಿದ್ವಿ, ಅದನ್ನು ಇಲ್ಲ. ನಾವು imagine two of us will sleep on the bed, ಇನ್ನ ಇಬ್ರು ಮ್ಯಾಟ್ರೆಸ್ ಅಲ್ಲಿ, which is okay.
Correct. No, once again, so
If
If there is no rule, how can you sleep in one room?
two ಅಲ್ಲ, ಹಾ, ಸೊ ಟೂ ಆಫ್ ಅಸ್ ಇಬ್ಬರು ಜನ ಬೆಡ್ ಮಲ್ಕೊಳ್ತೀವಿ, ಇಬ್ರು ಕೆಳಗಡೆ ಮಲ್ಕೊಳ್ತೀವಿ. Apart from that, because there is a rule in Hubli, the cops will call us tomorrow and ask.
ಹಾ,
ನಮ್ ತಪ್ಪೇ ಇಲ್ಲ ಇಲ್ಲ ಆಕ್ಚುಲಿ ನೋಡಕ್ ಬಂದ್ರೆ.
ತಪ್ಪೇ ಇಲ್ಲ. ಅದನ್ನ ನೀವ್ ಸಾಲ್ವ್ ಮಾಡ್ಬೇಕು ಹೆಂಗಂತ ಅದನ್ನು ಹೇಳಿದ್ದಾರೆ. That is also like okay. ಇನ್ನೊಂದು ಏನು ಅಂದ್ರೆ, ನಾವ್ ಅಷ್ಟೊಂದು ದುಡ್ಡು ಕೊಟ್ಟಿದೀವಿ, ವೈ ಇಮ್ಯಾಜಿನಿಂಗ್ that ನಮಗೆ ಎರಡು ಕಂಫರ್ಟೇಬಲ್ ಆಗಿರುವಂತ ಬೆಡ್ಸ್ ಇರುತ್ತೆ. ಇಲ್ಲಿ ನೋಡಿದ್ರೆ ಈ ತರ ಎಲ್ಲ ಮಾಡ್ಬೇಕಂದ್ರೆ ಬೇಜಾರಾಗುತ್ತೆ ಅಲ್ಲ? But it's okay, it's part of your travel journey, you have to resolve it.
The point is, what in case if we're not together?
Yeah, imagine ಇವಾಗ ನಾವೆಲ್ಲ ಫ್ರೆಂಡ್ಸ್, we are okay ಅಂತ. ಬಟ್ ಇವಾಗ ನಾವು ಗ್ರೂಪ್ ಟ್ರಿಪ್ ಎಲ್ಲ ಹೋಗ್ಬೇಕಾದ್ರೆ you don't know you're with strangers ಅಂದ್ರೆ ವುಡ್ you B comfortable ಈ ತರ? ಸೊ ನನ್ನ ಪ್ರಕಾರ I think hotel ಅಥವಾ ಯಾರಾದ್ರೂ ಈ ತರ ಮ್ಯಾನೇಜ್ಮೆಂಟ್ ಅಲ್ಲಿ ಇರೋರು should be extra careful. You should misguide or mislead anyone ಅಲ್ವಾ? Your information should be very true, online ಆಗಿರ್ಬೋದು, ಆಫ್ಲೈನ್ ಆಗಿರ್ಬೋದು, it's very important.
You can call our GM, sir.
And ಅವ್ರ attitude very chilled out ಆಗಿದೆ.
What is club room?
ಫುಲ್ ಪೇಮೆಂಟ್ ಕೊಟ್ಟು ಬುಕ್ ಮಾಡಿದ್ರು ಕೂಡ ಒಂದೇ ರೂಮ್ ಕೊಟ್ಟರು ಆ್ಯಂಡ್ ಕೆಳಗೆ ಎರಡು ಬೆಡ್ ಹಾಕಿ ಕೊಡ್ತಾರೆ ಅಂತ ಹೇಳಿದ್ರು. We were so disappointed. ತುಂಬ ಸುಸ್ತು ಕೂಡ ಆಗಿತ್ತು ಆ ಟೈಮಲ್ಲಿ. We couldn't do anything. So ಹಾಗೆ ಅಡ್ಜಸ್ಟ್ ಮಾಡೋಣ ಅಂತ ಅನ್ಕೊಂಡ್ವಿ.
ಗೈಸ್, ನಮ್ಮ ವಾಟರ್ ಮೆಲನ್ ಜ್ಯೂಸ್ ಬಂದಿದೆ. It look super fancy. ಇದು ನಮ್ಗೆ ಇಂಪ್ರೆಸ್ ಮಾಡೋಕ್ಕೆ ಒಂದು ವಾಟರ್ ಮೆಲನ್ ಪೀಸ್ ಕಟ್ ಮಾಡಿ ಕೊಟ್ಟಿದ್ದಾರೆ. ಈ ವಾಟರ್ ಮೆಲನ್ ಪೀಸ್ನ ಕೆಳಗಡೆ ಹಾಕ್ಬಿಟ್ಟು ಒಂದ್ ಪೀಸ್ ಮೇಲೆ ಇವನ್ ಮಲ್ಕೊಳ್ತಾನೆ, ಒಂದ್ ಪೀಸ್ ಮೇಲೆ ಇವನ್ ಮಲ್ಕೊಳ್ತಾನೆ, because there are no beds, guys. Guys, so ನಾನು ನಿಮಗೆ ತುಂಬ ಇಂಪಾರ್ಟೆಂಟ್ ಏನೋ ತೋರಿಸ್ಬೇಕು ಈ ಹೋಟ್ಲವ್ರು ಮಾಡಿರೋ ತಪ್ಪಿಂದ. ಸೊ
ಒಂದೇ ತಲೆಯಲ್ಲಿ.
ಸೊ ಇಲ್ಲಿ ನಾನು ವೀಕ್ಷಿತ ಆರಾಮಾಗಿ ಮಲ್ಕೊಳ್ತೀವಿ. ಬಟ್ ಈಗ the boys ಪಾಪ, ಇವನು ಸೆಕೆಂಡ್ ಕ್ಲಾಸ್ ಟಿಕೆಟ್ ಬುಕ್ ಮಾಡಿದ್ದಾನೆ, ಥರ್ಡ್ ಕ್ಲಾಸ್ ಟಿಕೆಟ್ ಬುಕ್ ಮಾಡಿದ್ದಾನೆ. ನಾನು Veekshita first class ticket AC. That's the story ಅಲ್ವಾ?
Because we're influencers, we got better seats.
ಬಟ್ ಪಾಪ ನೈಸ್ ಗೈಸ್, ಫುಲ್ ಅಡ್ಜಸ್ಟ್ ಮಾಡಿಕೊಂಡು ಹಿಂಗೆ ಮಲ್ಕೊಂಡೆಲ್ಲ. Thanks guys. Bye.
Hi.
Okay, bye.
Hi.
Thanks.
Came with us today, bro.
Guys, you know, Vinay Bigg Boss ನೋಡ್ಬಿಟ್ಟು ಅವನೇ ಬಿಗ್ ಬಾಸ್ ಅಲ್ಲಿ ಇದ್ದಾನೆ ಅನ್ಕೊಂಡ್ಬಿಟ್ಟಿದ್ದಾನೆ.
Good morning. Vinay ಅವರು ಎಲ್ಲರಿಗಿಂತ ಬೇಗ ಎದ್ದು ಫಸ್ಟ್ ಸ್ನಾನ ಮಾಡ್ತಾರಂತೆ.
No, I'll not. If I have to respond to you, you should say your proper hi. Tell your hi.
Audience ಅಲ್ವಾ?
Hi ಕಂದಾಸ್.
ಅವರೆಲ್ಲ ಬರ್ತಾರ, ಅಮ್ಮ ಹೊಟ್ಟೆ ಸದ ಹಾಲು ಕೊಡ್ತೀನಿ ಅಂತ.
Guys, this is our Putta guys. Putta jokes ನೋಡಿಲ್ಲ ಅಂದ್ರೆ please follow Vinay on Instagram.
Good morning guys. ಅಲ್ಲ, ಎಲ್ರಿಗೂ ಶುಭೋದಯಗಳು.
Hi, good morning.
Hi, good morning.
ಏನ್ ಮಾಡ್ತಿದ್ದೀರಾ?
We are waiting.
Waiting for what?
We're just waiting.
For?
You can show ಏನಕ್ಕೆ.
ಏನಕ್ಕೆ ವೇಟ್ ಮಾಡ್ತಿದೀವಿ ಅಂತ ಬನ್ನಿ ತೋರಿಸ್ತೀನಿ. ಇವ್ರು ರೆಡಿ ಆಗ್ಬೇಕಂತೆ. ಅಕ್ಕ ಇಲ್ಲಿ ನೋಡಿ, ಇದೆಲ್ಲ ಹಾಕೊಂಡವರೆಗೂ ನಾವು ವೇಟ್ ಮಾಡ್ಬೇಕು ಇವಾಗ.
ಗೈಸ್, ನಾನು ಹೇಳಿದೀನಿ I just take 5 minutes ಅಂತ guys. You know what?
5 minutes?
No one's going to judge me because they know I have like flawless skin.
ಎಲ್ಲಿ ಸ್ಕಿನ್ ತೋರ್ಸು. ನೋಡ್ರಪ್ಪ, ಏನೋ ಫ್ಲೋಲೆಸ್ ಫ್ಲಾರ್ಲೆಸ್ ಏನೋ ಹೇಳ್ತಾ ಇದಾರೆ.
ಹಾಯ್ ಎಲ್ರಿಗೂ, good morning once again. So ಇವಾಗ ಹುಬ್ಳಿಯಿಂದ ಹೊರಟ್ವಿ. We are going to Goa.
Goa.
Okay, so ನಾವು ಆಕ್ಚುಲಿ ಬ್ರೇಕ್ಫಾಸ್ಟ್ ಮಾಡಿಲ್ಲ. ಓಕೆ, ನಾವು ಬ್ರೇಕ್ಫಾಸ್ಟ್ ಇನ್ಕ್ಲೂಸಿವ್ ಅಂತ ಅನ್ಕೊಂಡ್ವಿ, ಬಟ್ ಅಲ್ಲಿ ತಿನ್ನಕ್ಕೆ ಹೋದ್ರೆ they told 250 rupees per plate, which sounds okay, but ನೀವು ನೋಡಕ್ ಹೋದ್ರೆ 4 ಜನ ತಿಂದ್ರೆ 1000. I think ನಾವು 4 ಜನ ಅದರ್ವೈಸ್ ನಾರ್ಮಲ್ ಹೋಟೆಲ್ಗೆ ಹೋದ್ರೆ 500 ರೂಪಾಯಿಗೆ ಆಗೋಗ್ಬಿಡುತ್ತೆ. And they just had idli vada, so we're like okay, ಈಗ ಹುಬ್ಳಿಯಲ್ಲಿ ಬೇರೆ ಜಾಗ ಹುಡುಕ್ತಾ ಇದ್ದೀವಿ. ನಾನು ಫೇಸ್ ವಾಶ್ ತರೋದೇ ಮರ್ತೋದೆ. ಸೊ ಈಗ ಮೆಡಿಕಲ್ ಶಾಪಿಗೆ ಬಂದಿದ್ದೀನಿ. ನನ್ನ ಫೇಸ್ ವಾಶ್ ಆ್ಯಕ್ಚುಲಿ ಬರೀ ಅಮೆಜಾನ್ನಲ್ಲಿ ಸಿಗೋದು. So I'm gonna find an alternative. Okay guys, so ನನಗೆ ಸೆಟಫಿಲ್ ಸಿಕ್ಕಿಲ್ಲ. ಅದರ next alternative. Okay guys, so ನನಗೆ ಸೆರವಿ ಸಿಕ್ಕಿಲ್ಲ. ಸೊ ನೆಕ್ಸ್ಟ್ ಆಲ್ಟರ್ನೇಟಿವ್ ಸೆಟಾಫಿಲ್ ತೊಗೊಂಡೆ. I paid 399 for this. Hi guys, so ನಾವು ಇಲ್ಲಿ ಈಗ ಬ್ರೇಕ್ಫಾಸ್ಟ್ ಮಾಡಕ್ಕೆ ಬಂದಿದ್ದೀವಿ. I'll show you the price, it's so cheap. Guys, ನಾವಿಲ್ಲಿ ಬ್ರೇಕ್ಫಾಸ್ಟ್ ಮಾಡಕ್ಕೆ ಬಂದಿದ್ದೀವಿ. You can see vada is only 25 rupees, idli 25, girmit 39, ಊಟ 99. ನಾವಲ್ಲಿ ಸುಮ್ಮನೆ 250 rupees per head ಕೊಡ್ತಾ ಇದ್ವಿ ಅಲ್ವಾ?
So no regrets.
ಇಲ್ಲಿ ನಾವು 5 ಜನ ತಿನ್ಬಿಟ್ಟು ಬಿಲ್ 300 ರೂಪಾಯಿ ಆಗುತ್ತೆ ಅನ್ಸುತ್ತೆ
ಇಲ್ಲಿ 25 ರುಪೀಸ್ ಅಂತೆ ಒಂದ್ ಪ್ಲೇಟು, ಅಲ್ಲಿ 250 ರುಪೀಸ್ ಆಯ್ತಾ? ಸೊ ಇಲ್ಲಿ ನಾವ್ ಎಷ್ಟು ಪ್ಲೇಟ್ ತಿನ್ಬೋದು ಗೊತ್ತಾ? ಒಬ್ಬೊಬ್ರು 10 ಪ್ಲೇಟ್ ತಿನ್ಬೋದು.
ಅಲ್ವಾ? <laughs> Oh, there is ಅವಲಕ್ಕಿ, ಚುರ್ಮುರಿ, ಇಡ್ಲಿ ವಡಾ, ಪುಡಿ ಇಡ್ಲಿ, ತಲಿಪಟ್ಟು, ಶೀರಾ ಪಡ್ಡು, ಆಲೂ ಬೋಂಡ ಸ್ಕ್ರಾಚ್ ಮಾಡ್ಬಿಟ್ಟಿದ್ರೆ ಖಾಲಿ ಆಗುತ್ತೆ ಅನ್ಸುತ್ತೆ. ಸೊ ಒನ್ ಇಡ್ಲಿ ವಡಾ, ಒಂದು ಗಿರ್ಮಿಟ್ ಆ್ಯಂಡ್ ತಲಿಪಟ್ಟು ಆರ್ಡರ್ ಮಾಡಿದ್ದೀವಿ.
Okay guys, so ನಾವು ಇಷ್ಟೆಲ್ಲ ತಿಂದಿದ್ದೀವಿ. Okay, take a guess how much would the bill be? Bill ಎಷ್ಟಾಗಿರ್ಬೋದು?
ಒಂದ್ 300 ರೂಪಾಯಿ ಆಗಿರುತ್ತೆ.
Take a guess, Hari. Count ಮಾಡ್ತಾ ಇದ್ದಾನೆ ಹರಿ, ಬೇಗ quick answer.
It's 170.
What ಎಷ್ಟಾಗಿರ್ಬೋದು bill?
150.
ಎಲ್ಲರೂ ಕ್ಯಾಲ್ಕುಲೇಟ್ ಮಾಡ್ತಾರೆ. Okay, 300, 170, 150.
Obviously.
Let's see who has the right answer.
What do you think?
Who has the closest answer?
Closest answer. Who has the closest answer? Wait, He told 170, he told 150 ಅಲ್ವಾ?
Lee, what do you think?
I'll tell 160.
Eliminate me from the list. <laughs> Please.
ನೋಡೋಣ. ವಡೆ ಎಷ್ಟಾಯ್ತು?
ಎಷ್ಟು ಯಾರು ಎಷ್ಟು ಹೇಳಿದ್ರು?
ನಾನು 150 ಅಂದೆ.
<laughs>
150.
300 is 300 ಅಂತ ಅವ್ರು
ಹೇಳು.
300, 170, 150.
ಹೇಳಿದ್ರು.
ನಾನು 160 ಅಂದೆ.
I think the closest is same, 210.
210. <laughs> Okay, wrong ಆನ್ಸರ್ಗೂ ಖುಷಿ ಅಂದ್ರೆ ಹಿಂಗೆ ನೋಡಿ ಗೈಸ್.
ಆನ್ the way ಹೋಗ್ತಾ ನಿಮ್ ಹುಡುಗಿಗೆ ಫ್ರೂಟ್ಸ್ ಅಂದ್ರೆ ತುಂಬಾ ಇಷ್ಟ ಅಂತ ಗೊತ್ತಲ್ವಾ? And also it's very good for digestion ಕೂಡ. ಯಾಕೋ ಒಂಥರ ಅನ್ನಿಸ್ತಾ ಇದೆ, ಬಟ್ ಫ್ರೆಶ್ ಫ್ರೂಟ್ಸ್ ಬೇಕು ಅಂತ ಇವಾಗ ಇಲ್ಲಿ ಬಂದಿದೀವಿ. ಕೆಲವೊಂದ್ಸತಿ ಅನ್ಸುತ್ತೆ ನಾವು ಈ ತರ ಜನರ ಜೊತೆ ಟ್ರಿಪ್ಪೇ ಪ್ಲಾನ್ ಮಾಡ್ಬಾರ್ದಾಗಿತ್ತು ಅಂತ. ಬಟ್ ಏನ್ ಮಾಡೋದು, ಇವಾಗ ಮಾಡಾಗಿದೆಯಲ್ಲ, ಮುಗಿಸ್ಲೇಬೇಕು.
ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ ಹೇಳು.
ಈ ತರ ಜನರ ಜೊತೆ ಟ್ರಿಪ್ ಮಾಡ್ಲೇಬಾರ್ದಿತ್ತು ಅಂತ. ನೀವು ಕೆಲಸ ಇದೆ ಇಲ್ಲಿ ಪ್ಲಾನ್ ಜನ ಬೇಕಾ ನಿಮ್ಗೆ? ಫ್ರೀ ಫ್ರೀ ನಾವು ಬರ್ತಾ ಇರೋದು. ಹೌದಾ? ಇವ್ರು ಹೆಂಡತಿಗೆ ಬೇಕಾಗುತ್ತೆ, ಕೊಡ್ರಿ ಒಂದು.
Hi guys, I am so sleepy guys.
ಗಾಡಿಗಾ?
ನಂಗೆ ಫುಲ್ ನಿದ್ದೆ ಬರ್ತದೆ. ಇನ್ನೂ 4 ಅವರ್ಸ್ ಇದೆ ಇಲ್ಲಿಂದ ಗೋವಾ ರೀಚ್ ಆಗೋಕ್ಕೆ. ಇವ್ರೀಗ ಫ್ರೂಟ್ಸ್ ತಿನ್ಬೇಕು ಅಂತ ಗಾಡಿ ನಿಲ್ಸಿದ್ದಾರೆ.
ಎಷ್ಟಿದೆ ಆರೆಂಜ್?
ನಂಗೆ ಸುಸ್ತಾಗ್ತದೆ ಅಂತ Hari so sweet, Hari was like ನಾನು ವಿಡಿಯೋ ತಗೊಳ್ತೀನಿ. Thanks Hari, so sweet. ನೋಡಿ ನೋಡಿ, Veekshita got so many fruits. ಇದ್ರಲ್ಲಿ ಗ್ರೇಪ್ಸ್ ಇದೆ, ಇದರಲ್ಲಿ ಬಾಳೆಹಣ್ಣು, ಇದರಲ್ಲಿ ಆರೆಂಜ್ ಇದೆ.
ಕೊಂಡು ಇದು ಒಳಗೆ ತಿನ್ನೋದೇನೋ
ತರಕಾರಿ ತರಕಾರಿ ತರಕಾರಿ
ಕರೆಕ್ಟು,
ಅಣ್ಣ, ತಿನ್ನು ಒಳಗೆ ಇಲ್ವೇನೋ ಚಿಕ್ಕದಿದೆ.
ಅದೇ ನೋಡ್ತಾ ಇದೀನಿ ನಾನು, ಅದನ್ನೇ ಏನಿದು ಅಂದಿದ್ದು.
Give me no, Hari.
ತರಕಾರಿ ತರಕಾರಿ ತರಕಾರಿ.
You guys like this, I don't understand. ಏನ್ ಫನ್ನಿ ಆಗಿರಲಿಲ್ಲ, ಹೆಂಗ್ ನಗ್ತಾ ಇದ್ದೀರಾ ಗೊತ್ತಾ? ಖರಾಬ್ ಆಗಿ.
ಯಪ್ಪ, ನನ್ ವ್ಲಾಗ್ಸ್ ಅಲ್ಲಿ ಬರೀ ನಗೋದೇ ಇದೆ. ನನ್ my viewers will not know why we're laughing, just laughing and laughing and laughing. Guys, ನಾನಿಲ್ಲಿ ಒಂದು ಕಾರ್ ನೋಡಿದೆ. ಕಾರ್ ಮೇಲೆ ನಮ್ಮ ಅಪ್ಪನ ಹೆಸರು ಬರ್ತಿದೆ. <laughs> You see my dad's name.
ಬೀಜ ಕೊಡ್ಬೇಡ.
Okay. ಏ, ಅಷ್ಟೊಂದಿದೆ ಬಟ್ ಅದು ನೋಡಿ ಎಷ್ಟು ಕ್ಯೂಟ್ ಆಗಿದೆ, ಎಷ್ಟು ಕ್ಯೂಟ್ ಆಗಿದೆ. Bye bye cutie, bye bye cutie, bye.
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 Goa reach ಆಗಿ ನಾವು ಎಲ್ಲಿ ಉಳ್ಕೊಂಡ್ವಿ, ಏನೇನು ಮಾಡಿದ್ವಿ ಅದೆಲ್ಲ ತಿಳ್ಕೊಬೇಕಂದ್ರೆ please watch the next vlog.
All right guys, that's the end of the video. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ don't forget to like, comment, share and subscribe.